ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು ಹಾಗೂ FMCಯ ಕಾಕಾ ಜೊತೆ ಈ ವಾರದ cinema FMC presents movie preview with Kaka ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗಾದರೆ ಈ ಬಾರಿ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತವೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ನೀವು ಕೂಡ ಚಳಿ ಚಳಿಯಲ್ಲಿ, ಮಾಗಿಯ ಚಳಿಯಲ್ಲಿ ಮನೆಯಲ್ಲಿ ಕೂತ್ಕೊಂಡು ಬೆಚ್ಚಗೆ ಸಿನಿಮಾಗಳು ಯಾವ್ಯಾವ್ದು ರಿಲೀಸ್ ಆಗ್ತಾ ಇದ್ದಾವೆ ಅನ್ನೋದನ್ನು ನೋಡಿಕೊಂಡು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡ್ತೀರಲ್ವಾ? ಬಹಳ ಸಂತೋಷ. ಈಗ ಇನ್ನೊಂದೇನೆಂದರೆ, ಕಳೆದ ಬಾರಿಯ ಸಿನಿಮಾಗಳು ಕೂಡ ಚೆನ್ನಾಗಿ ಓಡ್ತಾ ಇದ್ದಾವೆ. ತುಳು ಸಿನಿಮಾ ದಸ್ಕತ್ ಬಗ್ಗೆ ನಾವು ಮಾತಾಡಿದ್ವಿ, ಮಯೂರ ಸಿನಿಮಾ ಬಗ್ಗೆ ಮಾತಾಡಿದ್ವಿ, ಪುಷ್ಪ ಬಗ್ಗೆಯೂ ಮಾತಾಡಿದ್ವಿ. ಈಗಲೂ ಕೂಡ ಆ ಚಿತ್ರಗಳು ಓಡ್ತಾ ಇದ್ದಾವೆ, ಪ್ರೇಕ್ಷಕರ ಮನವನ್ನು ಸೆಳೀತಾ ಇದ್ದಾವೆ. ಹಾಗಾದರೆ ಈ ವಾರ ಅಂದರೆ ಡಿಸೆಂಬರ್ 20 ಯಾವ ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ನಾನೊಂದಿಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಈ ವಾರ ಒಟ್ಟು 20 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಕನ್ನಡದಲ್ಲಿ 1, ಹಿಂದಿನಲ್ಲಿ 5, ಮಲಯಾಳಂನಲ್ಲಿ 4, ತೆಲುಗುನಲ್ಲಿ 5, ತಮಿಳಲ್ಲಿ 4, ಇಂಗ್ಲಿಷ್ನಲ್ಲಿ 1, ಒಟ್ಟು 20 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಒಂದೊಂದಾಗಿ ಯಾವ್ಯಾವ ಸಿನಿಮಾ ಅನ್ನೋದನ್ನ ನಾವು ನೋಡೋಣ. ಮೊದಲು ನಾನು ನಿಮಗೆ ಈ ಒಂದು ಪೋಸ್ಟರನ್ನು ತೋರಿಸ್ತೀನಿ ನೋಡಿ. ಗೊತ್ತಾಗ್ತಾ ಅಲ್ವಾ? ಇಷ್ಟು ಒಳ್ಳೆ ಸಿನಿಮಾ ಅಲ್ವಾ? ಇಷ್ಟು ದೊಡ್ಡ ಫುಲ್ ಪೇಜ್ನ ಆ್ಯಡನ್ನು ಅವರು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಎಷ್ಟೊಂದು ಸಿನಿಮಾ ಥಿಯೇಟರ್ಗಳ ಬಗ್ಗೆ ಇದು ರಿಲೀಸ್ ಆಗ್ತಾ ಇದೆ ಅನ್ನೋ ವಿಷಯವನ್ನು ತಿಳಿಸಿದ್ದಾರೆ. ಪತ್ರಿಕೆಯಲ್ಲಿ ನೋಡ್ಬೋದು, ಡಿಜಿಟಲ್ ಮೀಡಿಯಾದಲ್ಲಿ ನೋಡ್ಬೋದು, ಬುಕ್ ಮೈ ಶೋನಲ್ಲಿ ನೋಡ್ಬೋದು. ನೀವು ಈ ಸಿನಿಮಾವನ್ನ ನೋಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಸಾಕಷ್ಟು ಸಿನಿಮಾ ಥಿಯೇಟರ್ಗಳಲ್ಲಿ ಇದು ತೆರೆ ಕಾಣ್ತಾ ಇದೆ. ಪುಷ್ಪ ಕೂಡ ಇದೇ ಥರ ಆಗಿತ್ತು. ಇದು ಅದಕ್ಕಿಂತ ಏನು ಕಮ್ಮಿ ಇಲ್ಲ ಅನ್ನೋ ಉದ್ದೇಶದಲ್ಲಿ ಈ ಚಿತ್ರ ತೆರೆ ಕಾಣ್ತಾ ಇದೆ. ಹಾಗಾದ್ರೆ ಈ ಸಿನಿಮಾದ ಬಗ್ಗೆ ಒಂದೆರಡು ಮಾತಾಡೋಣ ಅಲ್ವಾ? ನೋಡಿ, ಮೂಲತಃ ಇದು ಕನ್ನಡ ಸಿನಿಮಾ, ಆದರೆ ಇದು ಹಿಂದಿ, ತೆಲುಗು, ತಮಿಳು, ಮಲಯಾಳಂನಲ್ಲಿ ತೆರೆ ಕಾಣ್ತಾ ಇದೆ ಅಲ್ವಾ? ಬಹಳ ದಿನಗಳ ನಂತರ real star Uppendra ಅವರ ಚಿತ್ರ ಇದು. ಅವರ ಈ ಹಿಂದಿನ ನಿರ್ದೇಶನಗಳಲ್ಲಿ, ಅವರ ಸಿನಿಮಾಗಳಲ್ಲಿಯ ಹೊಸತನ, ಹೊಸದನ್ನು ಹೇಳೋ ರೀತಿ ಪ್ರೇಕ್ಷಕ ಮಹಾಪ್ರಭುಗಳಿಗೆ ಸಹಜವಾಗಿ ಈ ಸಿನಿಮಾದಲ್ಲಿ ಸಾಕಷ್ಟು ನಿರೀಕ್ಷೆಯನ್ನ ಹುಟ್ಟಿಸಿದೆ. ಚಿತ್ರ ವಿಚಿತ್ರ ಹೆಸರಿಟ್ಕೊಂಡು ಸಿನಿಮಾ ಟೈಟಲ್ನಲ್ಲೂ ಒಂದು ಕ್ರಿಯೇಟಿವಿಟಿಯನ್ನು ತೋರುವಂತಹ Uppendra ಅವರ ವಿಶೇಷತೆ ನಾವೆಲ್ಲರೂ ಮೆಚ್ಚಲೇಬೇಕಾದ್ದು. ಜಾಗತಿಕ ತಾಪಮಾನ ಏರಿಕೆ, ಹಣದುಬ್ಬರ, ಕೋವಿಡ್-19, ನಿರುದ್ಯೋಗ, AI ಮತ್ತು ಯುದ್ಧಗಳೊಂದಿಗೆ ವಿಶ್ವನಾಯಕರು ಯು ಮತ್ತು ಐಗೆ ಉಡುಗೊರೆಯಾಗಿ ನೀಡಿದ್ದಾರೆ. ಇದು ವಿಶ್ವ 2040ರ ದೂರನೋಟ ಅನ್ನುತ್ತೆ ಚಿತ್ರತಂಡ.
Uppendra ಅವರು ಬರೆದು ನಿರ್ದೇಶಿಸಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಲಹರಿ ಫಿಲ್ಮ್ಸ್ ಮತ್ತು ವೀನಸ್ ಎಂಟರ್ಪ್ರೈಸಸ್ ಅವರು ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಸುಪ್ರಸಿದ್ಧ ಹಿಂದಿ ಸಿನಿಮಾ ತಾರೆ ಅಮೀರ್ ಖಾನ್ ಯಾವತ್ತೂ ಯಾವ ಸಿನಿಮಾ ಬಗ್ಗೆನೂ ಅಷ್ಟಾಗಿ ಮಾತನಾಡಿದವರಲ್ಲ. ಆದರೆ ಈ ಬಾರಿ Uppendra ಅವರ UIಗೆ ಎರಡು ಮಾತಾಡಿದ್ದಾರೆ. ಏನಂತ ಹೇಳಿದ್ದಾರೆ ಗೊತ್ತಾ? ಎಂಥ ಅದ್ಭುತ ಟ್ರೈಲರ್ ಇದು, ಅನ್ಬಿಲೀವೇಬಲ್. ಹಿಂದಿ ಮಾತನಾಡೋ ಜನ ಕೂಡ ಈ ಸಿನಿಮಾವನ್ನ ಇಷ್ಟಪಡ್ತಾರೆ. ಇದೊಂದು ಯಶಸ್ವಿ ಸಿನಿಮಾ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ ಅಂತ ಅವ್ರು ಹೇಳಿದ್ದಾರೆ. FMC ವತಿಯಿಂದ ನಾನು ಕಾಕಾ ಈ ಸಿನಿಮಾಕ್ಕೆ ಶುಭವನ್ನ ಕೋರ್ತಾ ಇದ್ದೀನಿ. ನೀವು ಕೂಡ ಸಿನಿಮಾ ಮಂದಿರಗಳಲ್ಲಿ ನಿಮ್ಮ ಹತ್ತಿರದ ಸಿನಿಮಾ ಮಂದಿರಕ್ಕೆ ಹೋಗಿ ಈ ಸಿನಿಮಾವನ್ನು ನೋಡಿ ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗಾದ್ರೆ ಇದರ ನಿರ್ಮಾಪಕರು ಯಾರು ಅಂದ್ರೆ ಜಿ ಮನೋಹರನ್, ಶ್ರೀಕಾಂತ್ KP ಅವರು. ಸಂಗೀತವನ್ನ ಬಿ ಅಜನೀಶ್ ಲೋಕನಾಥ್ ಅವರು ನೀಡಿದ್ದಾರೆ. ಛಾಯಾಗ್ರಹಣವನ್ನ HC Venugopal ಅವರು ಮಾಡಿದ್ದಾರೆ. ಸಂಕಲನವನ್ನ ವಿಜಯ್ ರಾಜ್ BG ಅವರು ಮಾಡಿದ್ದಾರೆ. ಪಾತ್ರವರ್ಗದಲ್ಲಿ real star Upendra, Reeshma Nanaiah, Murali Sharma, Achyuth Kumar, P Ravishankar, Sadhu Kokila, Nidhi Subbaiah, cockroach Sudhir, Sunny Leone, Hucchi Ashraf, Murali Krishna ಮತ್ತು ಇಂದ್ರಜಿತ್ ಲಂಕೇಶ್. ಎಷ್ಟು ದೊಡ್ಡ ತಾರಾಗಣ. ಈ ಸಿನಿಮಾದ ನಿರೀಕ್ಷೆ ಜನರಲ್ಲಿ ಸಾಕಷ್ಟಿದೆ. ಸಾಕಷ್ಟು ಜನ ಈಗಾಗಲೇ ಈ ಸಿನಿಮಾವನ್ನ ಬುಕ್ ಮಾಡಿ ನೋಡೋದಕ್ಕೆ ತಯಾರಾಗಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಯಶಸ್ಸನ್ನ ಕೋರ್ತಾ ಇದ್ದೀವಿ, ಶುಭವನ್ನ ಕೋರ್ತಾ ಇದ್ದೀವಿ ಅಲ್ವೇ? ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮ ಹತ್ತಿರದಲ್ಲಿಯ ಚಿತ್ರಮಂದಿರಗಳು, ಇಷ್ಟೊಂದು ಚಿತ್ರಮಂದಿರಗಳ ಒಂದು ಲಿಸ್ಟ್ ಇಲ್ಲಿ ಕೊಟ್ಟಿದ್ದಾರೆ. ಸಾಕಷ್ಟು ಚಿತ್ರಮಂದಿರದಲ್ಲಿ ಇದು ತೆರೆ ಕಾಣ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಹೋಗಿ ನೀವು ಈ ಸಿನಿಮಾವನ್ನು ನೋಡಬೇಕು ಅಂತ ನಾನು ಮತ್ತೊಮ್ಮೆ ವಿನಂತಿಸಿಕೊಳ್ತಾ ಇದ್ದೇನೆ. ಈಗ ಮುಂದೆ ನೋಡೋದಾದ್ರೆ ಇದೊಂದೇ ಸಿನಿಮಾ ಕನ್ನಡದಲ್ಲಿ ತೆರೆ ಕಾಣ್ತಾ ಇರೋದು. ಹಿಂದಿ ಸಿನಿಮಾಗೆ ಅಂತ ಬಂದರೆ ಒಂದು ಫ್ಯಾಮಿಲಿ ಡ್ರಾಮಾ ವನವಾಸ್ ಅನ್ನುವಂಥ ಒಂದು ಹಿಂದಿ ಸಿನಿಮಾ ತೆರೆ ಕಾಣ್ತಾ ಇದೆ. ಬಹಳ ದಿನಗಳ ನಂತರ ನಾನಾ ಪಾಟೇಕರ್ ಮತ್ತೆ ತೆರೆ ಮೇಲೆ, ಬೆಳ್ಳಿ ತೆರೆ ಮೇಲೆ ಕಾಣಿಸ್ಕೊಳ್ತಾ ಇದ್ದಾರೆ. ಆಮೇಲೆ ಔಟ್ ಹೌಸ್ ಅನ್ನುವಂಥ ಒಂದು ಹಿಂದಿ ಸಿನಿಮಾ, ಇದು ಕೂಡ ಫ್ಯಾಮಿಲಿ ಡ್ರಾಮಾ. ಶರ್ಮಿಳಾ ಟ್ಯಾಗೋರ್ ಹಾಗೂ ಮೋಹನ್ ಅಗಾಶಿ ಅವರಿದ್ದಾರೆ. ಬಡಾಸ್ ರವಿಕುಮಾರ್ ಅನ್ನುವಂಥ ಒಂದು action cinema, the rabbit house ಅನ್ನುವಂಥ ಒಂದು ಥ್ರಿಲ್ಲರ್, ದಿಲ್ ಆವಾರ ಅನ್ನುವಂಥ ಒಂದು ಸಿನಿಮಾ ತೆರೆ ಕಾಣ್ತಾ ಇದೆ. ಈ ದಿಲ್ ಆವಾರ ಅನ್ನೋ ಸಿನಿಮಾ ಡಿಸೆಂಬರ್ 20ಕ್ಕಲ್ಲ, ಡಿಸೆಂಬರ್ 19ಕ್ಕೆ ತೆರೆ ಕಾಣ್ತಾ ಇದೆ, ಅಂದ್ರೆ ಗುರುವಾರ. ಇನ್ನ ಮಲಯಾಳಂ ಸಿನಿಮಾಗಳನ್ನ ನೋಡಿದ್ರೆ 4 ಸಿನಿಮಾಗಳು ಇಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಮ್ಯಾಕ್ರೋ ಅಂತ, ಮೂಲತಃ ಇದು ಮಲಯಾಳಂ ಸಿನಿಮಾ. ಇದು ಕನ್ನಡ, ಹಿಂದಿ, ತಮಿಳು ಮತ್ತು ತೆಲುಗುನಲ್ಲಿ ತೆರೆ ಕಾಣ್ತಾ ಇದೆ. ಇದೊಂದು ಆಕ್ಷನ್ ಕ್ರೈಮ್ ಸಿನಿಮಾ.
ನಾರಾಯಣೀಂತೆ ಮೂನನ್ ಮಕ್ಕಲ್ ಅನ್ನುವಂತಹ ಒಂದು Malayalam cinema comedy, Rifle Club ಅನ್ನುವಂತಹ ಒಂದು action cinema, ED Extra Decent ಅನ್ನುವಂತಹ ಒಂದು cinema, comedy cinema ED Extra Decent ಅನ್ನುವಂಥದ್ದು. ನಂತರ ತೆಲುಗು ಸಿನಿಮಾಗಳ ಒಂದು 5 ತೆರೆ ಕಾಣ್ತಾ ಇದ್ದಾವೆ. ಇದರಲ್ಲಿ ಡಿಯರ್ ಕೃಷ್ಣ ಅನ್ನುವಂಥದ್ದು, ಇದರಲ್ಲಿ ಅವಿನಾಶ್ ಹಾಗೂ ಸಾಯಿ ಕುಮಾರ್ ಅವರಿದ್ದಾರೆ. ಬಚ್ಚಲಮಲ್ಲಿ ಅನ್ನುವಂತಹ ಒಂದು ಆಕ್ಷನ್ ಸಿನಿಮಾ, ಎರ್ರಚಿರ ಅನ್ನುವಂತಹ ಒಂದು ಹಾರರ್ ಮತ್ತು ಥ್ರಿಲ್ಲರ್ ಸಿನಿಮಾ, ಷಣ್ಮುಖ ಅನ್ನುವಂತಹ ಒಂದು ಅಡ್ವೆಂಚರ್ ಮತ್ತು ಥ್ರಿಲ್ಲರ್ ಸಿನಿಮಾ, ಮಹಾಬಲಿ 1990s ಅನ್ನುವಂತಹ ಒಂದು ಸಸ್ಪೆನ್ಸ್ ಹಾಗೂ ಥ್ರಿಲ್ಲರ್ ಸಿನಿಮಾ ಕೂಡ ತೆಲುಗುನಲ್ಲಿ ತೆರೆ ಕಾಣ್ತಾ ಇದೆ. ಇನ್ನು ತಮಿಳು ಸಿನಿಮಾ ಬಗ್ಗೆ ಬಂದರೆ ವಿದುದಲೈ ಪಾರ್ಟ್ 2 ಅನ್ನುವಂಥ ಒಂದು ಆಕ್ಷನ್ ಕ್ರೈಮ್ ಸಿನಿಮಾ ತೆರೆ ಕಾಣ್ತಾ ಇದೆ. ಮಿಸ್ಟರ್ ಹೌಸ್ ಕೀಪಿಂಗ್ ಕಾಮಿಡಿ ಹಾಗೂ ರೊಮ್ಯಾಂಟಿಕ್ ಸಿನಿಮಾ, ಎಕ್ಸ್ಟ್ರೀಮ್ ಅನ್ನುವಂತಹ ಒಂದು action crime cinema, Bottle Radha ಅನ್ನುವಂತಹ ಒಂದು ಡ್ರಾಮಾ ಕೂಡ ಈಗ ತೆರೆ ಕಾಣ್ತಾ ಇದೆ. ನಂತರ ಇಂಗ್ಲಿಷ್ ಸಿನಿಮಾಗಳಿಗೆ ಬಂದರೆ ಒಂದೇ ಒಂದು ಇಂಗ್ಲಿಷ್ ಸಿನಿಮಾ ಇದು ತೆರೆ ಕಾಣ್ತಾ ಇದೆ, ಮುಫಾಸಾ the lion king ಅನ್ನುವಂಥದ್ದು. ಮೂಲತಃ ಇದು ಇಂಗ್ಲಿಷ್ನಲ್ಲೇ ಆದರೂ ಕೂಡ ಹಿಂದಿ, ತೆಲುಗು ಹಾಗೂ ತಮಿಳಿನಲ್ಲಿ ತೆರೆ ಕಾಣ್ತಾ ಇದೆ. ಇದು ಅಡ್ವೆಂಚರ್ ಹಾಗೂ ಅನಿಮೇಷನ್ ಸಿನಿಮಾ. ಇದಿಷ್ಟು ಈ ವಾರದಲ್ಲಿ ತೆರೆ ಕಾಣುವಂತಹ ಒಂದು ಸಿನಿಮಾಗಳ ವಿವರ ಆಯಿತು. FMC ವತಿಯಿಂದ ನೀವು ಈ ಒಂದು ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಿ, ಕಾಕಾ ಜೊತೆ ವಾರದ ಸಿನಿಮಾ. ಅದರ ಜೊತೆಗೆ ನಾವು ಒಂದಿಷ್ಟು ಹೊರ ಮಾಹಿತಿಗಳನ್ನು ಕೂಡ ನಾವು ಕೊಡ್ತಾ ಇದ್ದೀವಿ ನಿಮಗೆಲ್ರಿಗೂ ಕೂಡ. ನೋಡಿ, ಇದು ಒಕ್ಕೂಟದ ಬಿಕ್ಕಟ್ಟು ಅನ್ನುವಂಥ ಒಂದು ಓರೆ ನೋಟವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಕಳೆದ ವಾರ ಡಿಸೆಂಬರ್ 14ರಂದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಎಲೆಕ್ಷನ್ ಆಯಿತು, ಚುನಾವಣೆ ಆಯಿತು. ಸಿನಿಮಾ ರಂಗದವರಿಗೋಸ್ಕರ ಮಾಡಿದಂತಹ ಈ ಒಂದು ಒಕ್ಕೂಟ 1940ರಲ್ಲಿ ಆರಂಭ ಆಯಿತು. ಸಿನಿಮಾ ತಂಡಗಳು ಸಿನಿಮಾ ಮಾಡಲು ಅನುಕೂಲಕರ ವ್ಯವಸ್ಥೆಯನ್ನು ಕಲ್ಪಿಸೋದೇ ಇದರ ಗುರಿ. ಜೊತೆಗೆ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಈ ಒಕ್ಕೂಟ ಕೆಲಸ ಮಾಡ್ತದೆ. ಹಲವಾರು ಯೂನಿಯನ್ಗಳು ಅಂದರೆ ಈ ಕಲಾವಿದರ ಯೂನಿಯನ್ ಇರ್ಬೋದು, ನಿರ್ಮಾಪಕರ ಯೂನಿಯನ್ ಇರ್ಬೋದು, ನಿರ್ದೇಶಕರ ಯೂನಿಯನ್ ಇರ್ಬೋದು, ಈ ಥರ ಸುಮಾರು ಒಂದು 13-14 ಯೂನಿಯನ್ಗಳು ಈ ಒಕ್ಕೂಟದ ವ್ಯವಸ್ಥೆ ಅಡಿಯಲ್ಲಿ ಕೆಲಸ ಮಾಡ್ತವೆ. ಇದೇನು ಕೆಲಸ ಮಾಡುತ್ತೆ ಅಂದರೆ ಕಲಾವಿದರನ್ನು ಒದಗಿಸೋದು, ಪ್ರೊಡಕ್ಷನ್ ಯೂನಿಟ್ ಅನ್ನು ಒದಗಿಸೋದು, ಹೀಗೆ ಎಲ್ಲ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಂತಹ ಮೂಲಕ ಸಿನಿಮಾ ಮಾಡೋರಿಗೆ ಈ ಯೂನಿಯನ್ಗಳು ಸಹಾಯ ಮಾಡ್ತವೆ. ಇವೆಲ್ಲವೂ ಕೂಡ ವ್ಯವಹಾರದ ದೃಷ್ಟಿಯಿಂದ ಆಗುವಂತಹ ಸಹಾಯ. ಅವರವರ ಕೆಲಸಕ್ಕೆ ತಕ್ಕಂತೆ ಭತ್ಯೆಯನ್ನು ಕೂಡ ಈ ಒಕ್ಕೂಟ ನಿರ್ಧರಿಸ್ತದೆ. ಆದರೆ ಏನಾಗಿದೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಒಕ್ಕೂಟದ ಬಗ್ಗೆ ಸಿನಿಮಾ ತಂಡದವರಲ್ಲಿ ಅಸಮಾಧಾನ ಎದ್ದು ಕಾಣ್ತಾ ಇದೆ.
ಕೆಲಸಗಳು ಆಗ್ತಾ ಇದ್ರೂ ಈಗ ಹೆಮ್ಮರವಾಗಿ ಬೆಳೀತಾ ಇರತಕ್ಕಂಥ ಈ ಚಿತ್ರೋದ್ಯಮಕ್ಕೆ ಆ ಮಾಡುತ್ತಿರೋ ಕೆಲಸ ಸಾಲದು ಅನ್ನೋ ಥರ ಆಗಿದೆ. ಮುಖ್ಯವಾಗಿ ಒಕ್ಕೂಟ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನೋ ಅಭಿಪ್ರಾಯಗಳು ಚಿತ್ರತಂಡಗಳಿಂದ ಕೇಳಿ ಬರ್ತಾ ಇವೆ. ಈ ನಡುವೆ ಸಿನಿಮಾ ಮಾಡೋರ ಸಂಖ್ಯೆಯೂ ಕೂಡ ಹೆಚ್ಚಾಗಿದೆ. ಅವರ ಬಜೆಟ್ ಕೂಡ ಚಿಕ್ಕದಾಗಿದೆ. ಅವರಿಗೆ ಉತ್ತೇಜನ ನೀಡೋ ನಿಟ್ಟಿನಲ್ಲಿ ಒಕ್ಕೂಟದಿಂದ ತಿಳುವಳಿಕೆ ನೀಡೋ ಕೆಲಸ ಆಗಬೇಕು. ಅವರಿಗೋಸ್ಕರ ಕೊಂಚ ಬದಲಾವಣೆ ಮಾಡಿ ಆದರೂ ಚಿಂತೆ ಇಲ್ಲ, ರಿಯಾಯಿತಿ ದರದಲ್ಲಿ ಅವರಿಗೆ ಹಲವಾರು ವ್ಯವಸ್ಥೆಗಳನ್ನು, ಸೇವೆಗಳನ್ನು ಕಲ್ಪಿಸುವ ವ್ಯವಸ್ಥೆ ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ. ದೊಡ್ಡ ದೊಡ್ಡ ಪ್ರೊಡಕ್ಷನ್, ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ಇರುವಂಥ ಚಿತ್ರತಂಡವರವರಿಗೆ ಇದೆಲ್ಲ ಸಮಸ್ಯೆನೇ ಇಲ್ಲ. How chambers are dedicated to cinema making, towards the productivity, towards the creativity, and how unions are supporting to cinema for a better and effective productivity ಅನ್ನೋದು ಬಹಳ ಮುಖ್ಯ. ಇವುಗಳಲ್ಲಿ ವ್ಯತ್ಯಾಸ ಆಗೋದ್ರಿಂದನೇ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ. ಅದರ ಪರಿಣಾಮ ಈಗ ಹಲವಾರು ಒಕ್ಕೂಟಗಳು ಹುಟ್ಕೊಂಡಿದ್ದಾವೆ. ಒಂದೇ ಒಕ್ಕೂಟ ಹಲವು ಒಕ್ಕೂಟಗಳಾಗಿ ಹೋಳಾಗಿ ಹೋಗಿದೆ. ಇದು ಒಂದು ಮುಖ್ಯ ಚೇಂಬರ್ನಲ್ಲಿ 50,000 ಒಂದು ಬ್ಯಾನರ್ಗೆ ಕೊಡಬೇಕಾದ್ರೆ ಪ್ರೊಡ್ಯೂಸರ್ ಒಕ್ಕೂಟಕ್ಕೆ ಕೂಡ ನಾವು 50,000 ಕೊಡಬೇಕು. ಮತ್ತೊಂದು ಬೇರೆ ಒಕ್ಕೂಟದಲ್ಲಿ 10,000 ಕೊಟ್ಟರೆ ಸಾಕು. ಎರಡು ಒಕ್ಕೂಟಗಳಲ್ಲಿ ಸೇವೆಗಳ ಲಭ್ಯತೆಯಲ್ಲಿ ಏನು ವ್ಯತ್ಯಾಸ ಕಾಣ್ತಾ ಇಲ್ಲ. ಹಾಗೆ ಅಂತಾದಾಗ ಹೊಸದಾಗಿ ಸಿನಿಮಾ ಮಾಡೋ ಉತ್ಸಾಹಿಗಳು ಕಡಿಮೆ ಹಣದಲ್ಲಿ ಹೋಗೋದು, ಕಡಿಮೆ ಹಣ ಇದ್ದಲ್ಲಿ ಹೋಗೋದು ಸಹಜ ಅಲ್ವೇ? ಈಗ ಒಂದು ಕತೆಗೆ 30 ಲಕ್ಷದ ಬಜೆಟ್ ಇಟ್ಕೊಂಡು ಒಬ್ರು ಸಿನಿಮಾ ಮಾಡ್ತೀವಿ ಅಂತ ಅಂದ್ಕೊಂಡಿದ್ರೆ ಈ ಕಡಿಮೆ ಹಣ ಪಡೆದುಕೊಳ್ಳುವ ಒಕ್ಕೂಟದ ಕಡೆಗೆ ಅವರು ಹೋಗ್ತಾರೆ ಅಲ್ವೇ? 1 ಲಕ್ಷ ಕೊಡೋದು ಅವರು ಅಷ್ಟೊಂದು ಯೋಚನೆ ಮಾಡಿದ್ರೆ ಅವರು ಕ್ವಾಲಿಟಿ ಸಿನಿಮಾ ಹೇಗೆ ಮಾಡ್ತಾರೆ ಅನ್ನೋದು ಇನ್ ಕೆಲವರು ವಾದ. ಇನ್ಸ್ಪೆಕ್ಷನ್ ಇಲ್ಲ, ಕ್ವಾಲಿಟಿ ಕಂಟ್ರೋಲ್ ಇಲ್ಲ, ರಿಲೀಸ್ ಕಂಟ್ರೋಲ್ ಇಲ್ಲ, ಸೆನ್ಸರ್ ಕಂಟ್ರೋಲ್ ಇಲ್ಲ. ಆದ್ರೆ ಇಷ್ಟೆಲ್ಲ ಇದ್ದು ಅಷ್ಟ್ಯಾಕೆ ದುಡ್ಡು ಕೊಡಬೇಕು ಅನ್ನೋದು ಸಿನಿಮಾ ಮಾಡುವವರ ಇನ್ನೊಂದು ವಾದ. ಸಮಸ್ಯೆಗಳು ಸಾಕಷ್ಟಿದಾವೆ. ಕೆಲವೊಂದನ್ನು ಹೇಳೋದಾದ್ರೆ ಮೊದಲನೇದಾಗಿ ಪೈರಸಿ. ಈ ಪೈರಸಿ ವಿಷಯ ಈ ನಡುವೆ ಸಾಕಷ್ಟು ಸಿನಿಮಾ ಮಾಡುವವರನ್ನ ಕಾಡ್ತಾ ಇದೆ. ಸಿನಿಮಾ ಬಿಡುಗಡೆಯಾದ ದಿನಾನೇ ಹಲವಾರು ಡಿಜಿಟಲ್ ಮೀಡಿಯಾಗಳಲ್ಲಿ ಈ ಒಂದು ಸಿನಿಮಾ ಹರಿದಾಡ್ತಾ ಇರುತ್ತೆ. ಅಷ್ಟೊಂದು ಹಣ, ಅಷ್ಟೊಂದು ತಲೆ, ಅಷ್ಟೊಂದು ಖರ್ಚು ಮಾಡಿ ಮಾಡಿದ ನಿರ್ಮಾಪಕನ ಗತಿ ಏನಾಗಬೇಕು ಅಲ್ವೇ? digital media ಬಂದಾಗಿನಿಂದ ಪೈರಸಿ ಹಾವಳಿ ಹೆಚ್ಚಾಗಿದೆ. ಈ ಸಮಸ್ಯೆಯನ್ನ ಬುಡಸಹಿತ ಕಿತ್ತು ಹಾಕುವತ್ತ ಚೇಂಬರ್ ಕೆಲಸ ಮಾಡಬೇಕಾಗಿದೆ.
ಪರಿಹಾರ ಹುಡುಕುವ ಕೆಲಸನೂ ಆಗ್ತಾ ಇಲ್ಲ. ಇತ್ತೀಚೆಗೆ Santhosh Kodenkeri ಅನ್ನುವಂಥ ಒಬ್ಬರು ನಿರ್ದೇಶಕರು, ನಿರ್ಮಾಪಕರು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಹಲವು ಬಾರಿ ಓಡಾಡಿ ಏಕಾಂಗಿಯಾಗಿ 4-5 ಪೈರಸಿ ಅನ್ಆಥರೈಸ್ಡ್ ವೆಬ್ಸೈಟ್ಗಳನ್ನು ಮುಚ್ಚಿಸುವ ಕೆಲಸ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಚೇಂಬರ್ ಏನಾದರೂ ಟೊಂಕ ಕಟ್ಟಿ ನಿಂತರೆ ಇನ್ನೂ ಹೆಚ್ಚಿನ ಫಲ ಸಿಗುವ ಸಾಧ್ಯತೆ ಇದೆ ಅಲ್ವೇ? ಇನ್ನು ರಿಲೀಸ್ ಕಂಟ್ರೋಲ್, ಇದು ಕೂಡ ಬಹಳ ಮುಖ್ಯವಾದದ್ದು. ಪ್ರತಿ ವಾರ ಎಷ್ಟು ಕನ್ನಡ ಸಿನಿಮಾಗಳು ತೆರೆ ಕಾಣಬೇಕು ಅನ್ನೋದ್ರ ಮೇಲೆ ಒಂದು ನಿಯಂತ್ರಣ ಬೇಕಾಗಿದೆ. ಈ ಉದಾಹರಣೆಗೆ ಈ ವಾರದಲ್ಲಿ ಒಂದು 13 ಸಿನಿಮಾ ಕನ್ನಡ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅಂದ್ಕೊಳ್ಳಿ. ಬಹುತೇಕ ಸಿನಿಮಾಗಳು ಈ ನಡುವೆ ಜನ ಇರಲಿ ಜನ ಇಲ್ಲದೆ ಇರಲಿ ಹಲವಾರು ಕಾರಣಗಳಿಂದ ಈ ಮಲ್ಟಿಪ್ಲೆಕ್ಸ್ನಿಂದ ಎತ್ತಂಗಡಿ ಬೇರೆ ಆಗ್ತಾ ಇದ್ದಾವೆ. ಈ ತೆರೆ ಕಾಣುವ ದಿನಾಂಕಗಳನ್ನು ಶೆಡ್ಯೂಲ್ ಮಾಡಿ ನಿಯಂತ್ರಿಸೋದ್ರಿಂದ ಲಾಭದಲ್ಲಿ ಹೆಚ್ಚಾಗೋ ಸಾಧ್ಯತೆಗಳಿವೆ. ಜೊತೆಗೆ ಸಿನಿಮಾ ಮಾಡೋರಿಗೂ ಒಂದು ಭದ್ರತೆ ಇರುತ್ತೆ, ಅವರು ಹಣಕಾಸು ವ್ಯವಸ್ಥೆಯನ್ನು ಮಾಡ್ಕೊಳ್ಳೋದಕ್ಕೂ ಒಂದು ಅನುಕೂಲ ಆಗುತ್ತೆ, ಸಮಯನೂ ಸಿಗುತ್ತೆ. ಹೀಗೆ ಮಾಡೋದ್ರಿಂದ ಆ ಸಿನಿಮಾ ಮಂದಿರಗಳಿಗೆ ಚಿತ್ರಮಂದಿರಗಳು ಕೂಡ ಸಿಗುವ ಸಾಧ್ಯತೆ ಕೂಡ ಹೆಚ್ಚಿದೆ ಅಲ್ವೇ? ಆಮೇಲೆ ಇತ್ತೀಚೆಗೆ ಮಲ್ಟಿಪ್ಲೆಕ್ಸ್ ಒಂದರಲ್ಲಿ ಪೋಸ್ಟರ್ಗೋಸ್ಕರ ಒಂದು ಸಣ್ಣ ಗಲಾಟೆ ಆಯಿತು. ಚಿತ್ರತಂಡದವರಿಗೆ, ಮಲ್ಟಿಪ್ಲೆಕ್ಸ್ ಸಿಬ್ಬಂದಿಯವರಿಗೆ ಆ ಒಂದು ಸಣ್ಣ ಗಲಾಟೆ ಆಗಿದ್ದಂತೂ ನಿಜ. ಈ ಸಮಯದಲ್ಲಿ ಒಕ್ಕೂಟದವರು ಇರಲಿಲ್ಲ ಅನ್ನೋದು ನಮ್ಮ ಆಕ್ಷೇಪ ಅಲ್ಲ. ಆದರೆ ಈ ಥರದ ಘಟನೆಗಳು ಮರುಕಳಿಸದಂತೆ ತಡೆಯೋದು ಒಕ್ಕೂಟದವರ ಜವಾಬ್ದಾರಿ ಅಂತ ಮಾತ್ರ ನಾನು ಹೇಳ್ತೇನೆ. ಯೂಶ್ವಲಿ ಏನಾಗುತ್ತೆ, ಈ ISO ಅನ್ನೋದು ಬರುವಾಗ ಕರೆಕ್ಟಿವ್ ಆ್ಯಕ್ಷನ್ ಮತ್ತು ಪ್ರಿವೆಂಟಿವ್ ಆ್ಯಕ್ಷನ್ ಅಂತ ಎರಡು ರೀತಿಯಾದಂಥ ಆ್ಯಕ್ಷನ್ಗಳಿದೆ. ಹಾಗಂದ್ರೆ ಏನು? ಕರೆಕ್ಟಿವ್ ಆ್ಯಕ್ಷನ್ ಅಂದರೆ ಸದ್ಯಕ್ಕೆ ತಾತ್ಕಾಲಿಕವಾದಂಥ ಒಂದು ಪರಿಹಾರವನ್ನು ಕಂಡುಕೊಳ್ಳೋದು. ಪ್ರಿವೆಂಟಿವ್ ಆ್ಯಕ್ಷನ್ ಅಂದರೆ ಮುಂದೆ ಬರಲಾರದಂತೆ ಇರುವ ಹಾಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳೋದು. ಈಗ ಚಿತ್ರತಂಡದವರು ಒಕ್ಕೂಟದಲ್ಲಿ ಪ್ರಿವೆಂಟಿವ್ ಆ್ಯಕ್ಷನ್ನನ್ನು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಅಂದರೆ ಮುಂದೆ ಬರುವ ಸಮಸ್ಯೆಗಳನ್ನು ಪರ್ಮನೆಂಟ್ ಆಗಿ ನಿವಾರಿಸುವಂಥ ಒಂದು ವ್ಯವಸ್ಥೆ ಈ ಒಂದು ಒಕ್ಕೂಟದಿಂದ ಆಗಬೇಕು ಅನ್ನೋದು ಬಹಳಷ್ಟು ಜನರ ನಿರೀಕ್ಷೆ. ಮೊದಲು ಸಿನಿಮಾ ಫಿಲಮ್ ರೀಲ್ಗಳ ಪೆಟ್ಟಿಗೆಗಳನ್ನು ತಗೊಂಡು ಥಿಯೇಟರ್ನಿಂದ ಥಿಯೇಟರ್ಗೆ ಸಾಗಿಸಿ ಸಿನಿಮಾ ಪ್ರದರ್ಶನ ಮಾಡಬೇಕಾಗಿತ್ತು. ಈಗ ಎಲ್ಲನೂ ಡಿಜಿಟಲ್ಮಯ. ಈಗ ನಮ್ಮ ಸಿನಿಮಾದ ಡಿಜಿಟಲ್ ಕಾಪಿಯನ್ನು UFO ಕ್ಯೂಬ್ಗೆ ಅಪ್ಲೋಡ್ ಮಾಡಬೇಕು. ಸಿನಿಮಾ ಥಿಯೇಟರ್ಗಳು ಅಲ್ಲಿಂದ ಅದನ್ನು ಪಡೆದುಕೊಂಡು ಸಿನಿಮಾವನ್ನು ಪ್ರದರ್ಶನ ಮಾಡ್ತವೆ. ಅದಕ್ಕಾಗಿ ಕನ್ನಡ ಚಲನಚಿತ್ರ ತಂಡದವರು ಚೆನ್ನೈಗೆ ಹೋಗಬೇಕು, ಅಲ್ಲೊಂದು 2-3 ದಿವಸ ಇರಬೇಕು, ಚೆಕ್ ಮಾಡಬೇಕು. ಇವೆಲ್ಲ ವ್ಯವಸ್ಥೆಗಳಿಗೆ ಅಲ್ಲಿ ಅವರು ನಿಂತು ಕಷ್ಟಪಡಬೇಕು. ಆದರೆ ಈ ಬೆಂಗಳೂರು ಒಂದು ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತ ಹೇಳ್ತೀವಿ, ಡಿಜಿಟಲ್ ಹಬ್ ಅಂತ ಹೇಳ್ತೀವಿ. ಬೆಂಗಳೂರಲ್ಲಿ ಯಾಕೆ ಈ UFO ಕ್ಯೂಬನ್ನ ತರಕ್ ಆಗ್ತಾ ಇಲ್ಲ? ಈ ನಿಟ್ಟಿನಲ್ಲಿ ಒಕ್ಕೂಟ ಪರಿಹಾರವನ್ನು ನೀಡಬೇಕು ಹಾಗೂ ಅದರ ಬಗ್ಗೆ ಚರ್ಚೆಗಳಾಗಬೇಕು ಹಾಗೂ ಯೋಚಿಸಬೇಕು ಅನ್ನೋದು ನನ್ನ ಒಂದು ವಿನಂತಿ.
ಈಗ ಸಿನಿಮಾ ಟಿಕೆಟ್ ದರಕ್ಕೆ ಬರೋಣ. ಸಿನಿಮಾ ಟಿಕೆಟ್ ದರ ನಮ್ಮ ಕರ್ನಾಟಕ ಬಿಟ್ಟು ದಕ್ಷಿಣದ ಎಲ್ಲ ರಾಜ್ಯಗಳಲ್ಲೂ ಒಂದು ನಿಯಂತ್ರಣದಲ್ಲಿದೆ. ತಮಿಳುನಾಡಾಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಕರ್ನಾಟಕ ಬಿಟ್ಟು ಈ ಎಲ್ಲ ರಾಜ್ಯಗಳಲ್ಲೂ ಕೂಡ ಒಂದು ನಿಯಂತ್ರಣದಲ್ಲಿದೆ. ಆದರೆ ಕರ್ನಾಟಕದಲ್ಲಿ ಸಿನಿಮಾದಿಂದ ಸಿನಿಮಾಕ್ಕೆ ದರದಲ್ಲಿ ವ್ಯತ್ಯಾಸ ಕಾಣ್ತಾ ಇದೆ. ಸಾಕಷ್ಟು ಏರುಪೇರುಗಳನ್ನು ನಾವು ಕಾಣ್ತಾ ಇದ್ದೀವಿ. ಈ ಒಂದು ಸಮಸ್ಯೆ ನ್ಯಾಯಾಲಯದಲ್ಲಿದೆ. ಸರ್ಕಾರ ಆಗಲೇ ಆದೇಶ ಮಾಡಿದೆ. ಆದರೂ ಕೂಡ ಅದರಲ್ಲಿ ನ್ಯಾಯಾಲಯದಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗಿದೆ. ಆದರೆ ಅದು ಯಾಕೆ ಆಗಿದೆ ಅನ್ನೋದ್ರ ಬಗ್ಗೆ ಒಕ್ಕೂಟ ನಿಂತು ಈ ಒಂದು ಪರಿಹಾರವನ್ನು ನೀಡಬೇಕು, ನ್ಯಾಯಾಲಯಕ್ಕೆ ಸಮಜಾಯಿಷಿ ನೀಡಬೇಕು ಅನ್ನೋದು ನನ್ನ ಒಂದು ವಿನಂತಿ. ಈಗ ಚೇಂಬರ್ನಲ್ಲಿ ಕೆಲಸ ಮಾಡೋರು ಸಿನಿಮಾ ಮಾಡಿ ಹಲವು ದಶಕಗಳೇ ಕಳೆದಿವೆ ಅಥವಾ ದಶಕಗಳೇ ಕಳೆದಿವೆ ಅಂತ ಅನ್ಕೋಬಹುದು. ಇತ್ತೀಚಿನ ಸಮಸ್ಯೆಗಳ ಬಗ್ಗೆ ಅನುಭವ ಕಡಿಮೆ. ಸಾಮಾನ್ಯವಾಗಿ ಅದು ಹಾಗೆ ಆಗುತ್ತಲ್ವಾ? ಇವತ್ತಿನ ಸಮಸ್ಯೆಗಳಿಗೆ ಅವರ 10-15 ವರ್ಷಗಳ ಹಿಂದಿನ ಅನುಭವ ಪರಿಹಾರ ನೀಡ್ತದೆಯಾ ಅನ್ನೋದು ಚಿತ್ರತಂಡದವರ ಒಂದು ಪ್ರಶ್ನೆ. ಇವತ್ತಿನ ಸಮಸ್ಯೆಗಳ ಬಗ್ಗೆ ತಿಳ್ಕೊಳ್ಳೋದು ಅಂಥ ಒಂದು ದೊಡ್ಡ ಕಷ್ಟ ಏನಲ್ಲ. ನೀವು ಸಮಸ್ಯೆಗಳನ್ನು ಆಲಿಸಿ, ಸ್ಪಂದಿಸಿ, ಅವುಗಳನ್ನ ಪರಿಹಾರ ಮಾಡ್ತಾ ಹೋದಾಗ, ನೀವು ಹೆಚ್ಚು ಹೆಚ್ಚು ಅದರಲ್ಲಿ ತೊಡಗಿಸ್ಕೊಂಡಾಗ ಸಮಸ್ಯೆಗಳನ್ನು ಯಾವ ರೀತಿಯಾಗಿ ಪರಿಹಾರ ಮಾಡಬೇಕು, ಸಮಸ್ಯೆಗಳನ್ನು ಅರಿದುಕೊಳ್ಳೋದು ಹೇಗಾಗಬೇಕು ಅನ್ನೋದ್ರ ಬಗ್ಗೆ ನಮಗೆ ಸಾಕಷ್ಟು ಮಾಹಿತಿ ಸಿಗುತ್ತದೆ. ಈ ಒಂದು ನಿಟ್ಟಿನಲ್ಲಿ ಒಕ್ಕೂಟ ಕೆಲಸ ಮಾಡಬೇಕು ಅನ್ನೋದು ಕೂಡ ನನ್ನ ಒಂದು ವಿನಂತಿ. ಸರ್, ನಾವು ಚೇಂಬರಲ್ಲಿ ನಮಗೆ ಏನೂ ಗೈಡ್ ಮಾಡಲ್ಲ, ನಮ್ಮ ಯಾವ ಸಮಸ್ಯೆಗೂ ಸ್ಪಂದಿಸೋದೇ ಇಲ್ಲ ಅನ್ನೋದು ಸಿನಿಮಾ ಮೇಕರ್ಸ್ ಹಾಗೂ ಪ್ರೊಡ್ಯೂಸರ್ಸ್ ಅವರ ಅಳಲು. ಅವರ ಸಮಸ್ಯೆಗೆ ಸ್ಪಂದಿಸಲು ಒಂದು ಸಿಂಗಲ್ ವಿಂಡೋ ಕಲ್ಪಿಸೋದು ಬೇಕು. ಸಾಧ್ಯತೆ, ಆದ್ಯತೆ, ಬಾಧ್ಯತೆಗಳ ಕುರಿತು ಚರ್ಚೆ ಮಾಡಿ ಸರಿಯಾದ ಸಮಯದಲ್ಲಿ ಪರಿಹಾರ ನೀಡುವಂತಹ ಕೆಲಸದಲ್ಲಿ ಒಕ್ಕೂಟ ಸೋತಿದೆ ಅನ್ನೋದು ಹಲವಾರು ಜನರು ಮಾತಾಡ್ತಾ ಇದ್ದಾರೆ. ಆ ಕಾರಣದಿಂದನೇ ಹಲವಾರು ಒಕ್ಕೂಟಗಳು ಇಲ್ಲಿ ಸೃಷ್ಟಿಯಾದದ್ದು. ಎಲ್ಲಿ ತಮ್ಮ ಸಮಸ್ಯೆಗೆ ಪರಿಹಾರ ಸರಿಯಾಗಿ ಸಿಗೋದು ಆ ಒಕ್ಕೂಟಗಳಿಗೆ ಚಿತ್ರತಂಡದವರು ವಲಸೆ ಹೋಗೋದಕ್ಕೆ ಆರಂಭ ಆಯಿತು. ಮುಂಬರುವ ದಿನಗಳಲ್ಲಿ ಯಾವ ಒಕ್ಕೂಟ ತನ್ನ ಜನರ ಏಳಿಗೆಗೆ ಶ್ರಮಿಸುವುದು ಆ ಒಕ್ಕೂಟ ಮುಂಚೂಣಿಯಲ್ಲಿ ನಿಲ್ಲುವಂತಹ ಸಮಯ ದೂರ ಅಂತೂ ಇಲ್ಲ. ಆದರೆ ನಾವು ಈ ಹೋಳಾಗೋದನ್ನ ತಪ್ಪಿಸಬೇಕು ಅಂತ ಹೇಳ್ತಾ ಇದ್ದೀವಿ. ಕರ್ನಾಟಕದ ಚಿತ್ರತಂಡ ಒಟ್ಟಾಗಿ ಒಗ್ಗಟ್ಟಾಗಿ ಇರಬೇಕು ಅನ್ನೋದು ನನ್ನ ಒಂದು ಆಶಯ ಹಾಗೂ FMCಯ ಆಶಯ ಕೂಡ. ಈ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಆರಂಭ ಆಗಿ 74 ವರ್ಷ ಕಳೆದಿದೆ. ಮುಂದಿನ ವರ್ಷ ಡೈಮಂಡ್ ಜುಬಿಲಿ ಅಂದರೆ ರಜತ ಮಹೋತ್ಸವ. ಹೀಗಾಗಿ ಅಷ್ಟು ಹಳೆಯ ಕಾಲದಿಂದ ಬಂದಂತಹ ಈ ಒಕ್ಕೂಟದ ಬಗ್ಗೆ ಮನಸ್ಸಿದ್ದೋ ಮನಸ್ಸಿಲ್ಲದೆಯೋ ಎಲ್ಲರೂ ಕೂಡ ಒಕ್ಕೂಟದ ಜೊತೆಗಿದ್ದಾರೆ.
ಮೊನ್ನೆ ಅದರ ಚುನಾವಣೆಯಾಗಿ ಹೊಸ ಆಡಳಿತ ಮಂಡಳಿ ಅಧಿಕಾರ ವಹಿಸಿಕೊಂಡಿದೆ. ಅವರೆಲ್ಲರಿಗೂ FMC ವತಿಯಿಂದ ಕಾಕಾ ಆದ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಚೇಂಬರ್ನಲ್ಲಿ ಅಧ್ಯಕ್ಷರ ಮಾತಿಗೆ ಸರ್ಕಾರದ ಮಟ್ಟದಲ್ಲಿ ಸಾಕಷ್ಟು ತೂಕ ಇದೆ. ಈ ಪೈರಸಿ ಇರ್ಬೋದು, ಕ್ರೌಡ್ ಪುಲ್ಲಿಂಗ್ ಇರ್ಬೋದು, ಮಲ್ಟಿಪ್ಲೆಕ್ಸ್ ಸಮಸ್ಯೆ, ಬೆಂಗಳೂರಲ್ಲಿ UFO ವ್ಯವಸ್ಥೆಯನ್ನು ಮಾಡೋದಾಗಿರ್ಬೋದು, ಕನ್ನಡ ಸಿನಿಮಾಗಳಿಗೆ ಆದ್ಯತೆ ನೀಡೋದಾಗಿರ್ಬೋದು, ಸರ್ಕಾರದಿಂದ ಸಬ್ಸಿಡಿ ಆಗಿರ್ಬೋದು, ಕರ್ನಾಟಕದಲ್ಲಿ ಟಿಕೆಟ್ ದರ ನಿಯಂತ್ರಣ ಆಗಿರ್ಬೋದು, ಟೈಟಲ್ ಸಮಸ್ಯೆಗಳು, ಹೀಗೆ ಹಲವಾರು ಸಮಸ್ಯೆಗಳು ಚಿತ್ರರಂಗದಲ್ಲಿವೆ. ಇದನ್ನು ಅಧ್ಯಕ್ಷರು ಸರ್ಕಾರದ ಮಟ್ಟದಲ್ಲಿ ಆದರೂ ಅಥವಾ ತಮ್ಮ ಒಕ್ಕೂಟದ ಮಟ್ಟದಲ್ಲಿ ಆದರೂ ಕೂಡ ಪರಿಹಾರ ಕಂಡುಕೋಬೇಕು ಅನ್ನೋದು ನನ್ನ ಒಂದು ವಿನಂತಿ. ಈ ಮೂಕ ಚಲನಚಿತ್ರದ ಯುಗದಲ್ಲಿ ಖ್ಯಾತಿಗೇರಿದಂತಹ ಈ ಚಾರ್ಲಿ ಚಾಪ್ಲಿನ್ ಅವರು 1972ರಲ್ಲಿ 44ನೇ ಆನರರಿ ಆಸ್ಕರ್ ಅವಾರ್ಡ್ ಅನ್ನು ಪಡೀತಾರೆ. ಆವಾಗ ಅವರೊಂದು ಮಾತು ಹೇಳ್ತಾರೆ, my only enemy is time, my only enemy is time. ನೆನ್ಪಿಟ್ಕೊಳ್ಳಿ, ಟೈಮು ಅವರ ದುಶ್ಮನ್, ಅವರ ಶತ್ರು. ಯಾಕೆ ಹೀಗೆ ಅಂದರೆ, ಚಿತ್ರರಂಗದಲ್ಲಿ ಸಮಸ್ಯೆಗೆ ಪರಿಹಾರ ಸಿಗೋದಕ್ಕಿಂತ ಯಾವ ಸಮಯದಲ್ಲಿ ಅದು ಪರಿಹಾರ ಸಿಕ್ಕಿದೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಯಾಕೆಂದ್ರೆ ಈಗ ಚಾರ್ಲಿ ಚಾಪ್ಲಿನ್ ಹೇಳಿರುವಾಗ ಮೈ ಎನಿಮಿ is time, ಇನ್ನೊಂದು ಶಬ್ದವನ್ನು ನೀವು ಸೇರಿಸ್ಕೋಬಹುದು, ಟೈಮ್ is ಮನಿ ಅಂತ ಅಲ್ವಾ? ಇದು ಎಲ್ಲ ಚಿತ್ರರಂಗದವರಿಗೂ ಕೂಡ, ಚಿತ್ರ ತಂಡದವರಿಗೂ ಕೂಡ ಅನುಭವ ವಿಧಿತವಾದಂತಹ ಒಂದು ಮಾತು. ಇಲ್ಲಿ ನಾವು ಯಾರನ್ನು ದೂರಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಮಾತನಾಡ್ತಾ ಇಲ್ಲ. ಸಿನಿಮಾ ಮಾಡುವವರು ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋ ಥರ ನಾವು ಅವರಿಗೆ ಅವಕಾಶವನ್ನ ಕಲ್ಪಿಸ್ಕೊಳ್ಬೇಕು. ಅದರ ಬದಲು ಸಿನಿಮಾ ಮಾಡೋರು ಈ ಥರದ ವಿಷಯಗಳಲ್ಲಿ ತಮ್ಮ ತಲೆಯನ್ನು ಕೆಡಿಸ್ಕೊಳ್ತಾ ಇದ್ದಾರೆ. ಅದರಿಂದ ಏನಾಗ್ತಾ ಇದೆ ಅಂದರೆ, ಒಳ್ಳೊಳ್ಳೆ ಸಿನಿಮಾ ಮಾಡುವ ನಿರ್ದೇಶಕರಿಗೆ ಕ್ರಿಯೇಟಿವಿಟಿಗೆ ಸಮಯ ಸಿಗ್ತಾ ಇಲ್ಲ, ಆ ಒಂದು ಬ್ರೀದಿಂಗ್ ಸ್ಪೇಸ್ ಸಿಗ್ತಾ ಇಲ್ಲ. ಅದನ್ನ ಈ ಒಕ್ಕೂಟ ಕಲ್ಪಿಸಿಕೊಡ್ಬೇಕು ಅನ್ನೋದು ನನ್ನ ಒಂದು ವಿನಂತಿ, FMCಯ ಒಂದು ವಿನಂತಿ. ಈ ಒಂದು ವಿಷಯದಲ್ಲಿ ಸಮಸ್ಯೆಗಳು ಸಾಕಷ್ಟಿವೆ. ನಾವೆಲ್ಲರೂ ಚಿತ್ರರಂಗದ ಒಂದು ಒಕ್ಕೂಟ ಅಂದರೆ ಒಂದು ಮನೆ ಇದ್ದಂತೆ. ಒಂದು ಮನೆ ಅಂದಮೇಲೆ ಸಾಕಷ್ಟು ಸಮಸ್ಯೆಗಳಿರ್ತವೆ, ಅದನ್ನು ನಾವೇ ಬಗೆಹರಿಸ್ಕೋಬೇಕು ಅಲ್ವಾ? ಇದರಲ್ಲಿ ಮುಖ್ಯಸ್ಥರು ಅಂತ ಇರ್ತಾರೆ, ಅಂದರೆ ಒಕ್ಕೂಟದ ಅಧ್ಯಕ್ಷರು, ಇತ್ತೀಚೆಗೆ ಪದಾಧಿಕಾರಿಗಳಾಗಿದ್ದಾರೆ. ಅವರೆಲ್ಲರೂ ಕೂಡ ಈ ಒಂದು ಚಿತ್ರರಂಗ ಯಶಸ್ವಿಯತ್ತ ನಡೆಯುವತ್ತ ತಾವು ಶ್ರಮಿಸಬೇಕು ಹಾಗೂ ಆ ಒಂದು ವಿಷಯವನ್ನ ವೈಯಕ್ತಿಕ ಹಿತಾಸಕ್ತಿಗಳನ್ನೆಲ್ಲ ಬದಿಗಿಟ್ಟು ಈ ಒಂದು ಚಿತ್ರರಂಗದ ಏಳಿಗೆಗೆ ಕೆಲಸ ಮಾಡಬೇಕು ಅಂತ ನಾನು ಮತ್ತೊಮ್ಮೆ ಚಿತ್ರರಂಗದ ಎಲ್ಲ ಒಕ್ಕೂಟಗಳಲ್ಲಿ ಹಾಗೂ ಚಿತ್ರತಂಡದವರಲ್ಲಿ ನಾನು ಒಂದು ವಿನಂತಿಸ್ಕೊಳ್ತಾ ಇದ್ದೇನೆ.
ಈ ವಾರ ಹಲವಾರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. FMCಯ ಉದ್ದೇಶ ಚಿತ್ರಮಂದಿರಗಳನ್ನು, ಚಿತ್ರತಂಡವನ್ನು ಹಾಗೂ ಸಿನಿಮಾಗಳನ್ನು ಪ್ರೋತ್ಸಾಹಿಸುವಂಥ ಒಂದು ಕೆಲಸ. ಇದರ ಜೊತೆಗೆ let's talk with Pavana ಅನ್ನೋ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಇವೆಲ್ಲವನ್ನ ನಾವು ಉಚಿತವಾಗಿ ಮಾಡ್ತಾ ಇದ್ದೀವಿ. ನಾನು ಕೂಡ ಪ್ರತಿ ಬುಧವಾರ ಈ ವಾರ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದೇವೆ ಅನ್ನೋ ವಿಷಯವನ್ನು ಕೂಡ ಮಾತಾಡ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಸಾಕಷ್ಟು ಜನ ಈ ಒಂದು ಕಾರ್ಯಕ್ರಮವನ್ನು ನೋಡಿ ಹರಿಸಿದ್ದೀರಿ, ಅಭಿನಂದಿಸಿದ್ದೀರಿ, ಹಲವಾರು ಜನ ಅದಕ್ಕೆ ಕಾಮೆಂಟ್ ಬರೆದಿದ್ದೀರಿ. ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಮುಂದಿನ ವಾರ ಮತ್ತೆ ಹೊಸ ಹೊಸ ಸಿನಿಮಾ ಜೊತೆಗೆ ನಿಮ್ಮೊಡನೆ ಮಾತಾಡ್ತೀನಿ ಅಲ್ವೇ? ಧನ್ಯವಾದ, ನಮಸ್ಕಾರ.